ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
Yo royal fam, Jai Shriram, welcome back to video. ಸದ್ಯಕ್ಕೆ ಎಲ್ಲಿದ್ದೀವಪ್ಪ ಅಂದರೆ ನಮ್ಮ ರಾಯಲ್ ಅಂದರೆ ನಮ್ಮದೇ ಅಲ್ಲ, ರಾಯಲ್ ಆಟೋಮೊಬೈಲ್ ಹತ್ರ ಲೈಟ್ಸ್ ತೊಗೊಳಕ್ಕೆ ಬಂದಿದ್ದೀವಿ. ಲಾಸ್ಟ್ ಟೈಮ್ ಇಲ್ಲೇ ನಾವು ಲೈಟ್ಸ್ ತೊಗೊಂಡಿದ್ದು ನೋಡ್ರಿ, ಇಲ್ಲವೇ ಅಣ್ಣ ಒಂದು ನಿಮಿಷ.
हाँ, ऐसा ही दूसरा नहीं, वो छोटे वाले फ्यूज रहता है ना,
ಲಾಸ್ಟ್ ಟೈಮ್ ತೊಗೊಂಡಿದ್ದು ಲೈಟ್ಸು ಇದು ಬ್ಲೂ, ಎಲ್ಲೋ, ಅದು ರೆಡ್ ಅಲ್ಲ ಅಣ್ಣ?
वो ये दो जगह खड़े और एक्स्ट्रा पटक लेंगे होते हैं ना।
ಅದು ಅದನ್ನು ಚೆಕ್ ಮಾಡ್ಬಿಡೋಣ ಒಂದು ಸಲ, ಒಂದು ಆನ್ ಅದು ಒಂದೇ ಒಂದು ಚೆಕ್ ಮಾಡಿ ಸುಮ್ಮನೆ ಹೆಂಗೆ ಬರುತ್ತೆ.
ಚೆಕ್ ಮಾಡಿ ಇಕ್ಕಿರೋದು ನಾನೀಗ.
ಹಾಂ, ಸೊ ಅದು ರೆಡ್ಡು ಬ್ರೇಕು, ಇದು ಬ್ಲೂ ಪಾರ್ಕಿಂಗು, ಇಂಡಿಕೇಟ್ರು.
चले भैया, चलो ना।
ಸೊ ನಮ್ಮ ಬಡ ದೋಸ್ತ ಏನಿತ್ತು ಸೇಮ್ ಅದೇ ಥರ ಬರುತ್ತೆ. ಪ್ಲಸ್ಸು ಇದು ನೆಕ್ಸ್ಟ್ ಚೆಕ್ ಮಾಡೋಣ. ಇದು ಸೈಡುದು ಪಾರ್ಕಿಂಗ್ ಬ್ಲೂ ಲೈಟ್ಸ್, ಇವೆಲ್ಲ
दोनों भैया
ಪಾರ್ಕಿಂಗ್ ಬ್ಲೂ ಲೈಟ್ಸ್ ಯಾವ ಥರ ಬರುತ್ತೆ ನಿಮ್ಗೆ ತೋರಿಸ್ತೀನಿ. ಈ ಥರ ಬರುತ್ತೆ. ಆನ್ ಮಾಡ್ತಾ ಅಣ್ಣ, ಇದೊಂದು ಆನ್ ಮಾಡೋಣ.
एक सौ बीस
ಹಾಂ, ಬೆಸ್ಟು, ಚೆನ್ನಾಗಿದೆ.
एक सौ बीस
ಸೊ ಇದು ಪಾರ್ಕಿಂಗ್ ಆರಾಯಿತು, ಒಂದು ಚೆಕ್ ಆಗಿದೆ, ಮಿಕ್ಕಿದ್ದು ಚೆಕ್ ಮಾಡ್ತಾರೆ. ಸೊ ಲಾಸ್ಟ್ ನಮ್ಮದು ಯಾವ್ಯಾವುದು ಗೊತ್ತಾ, ಬಡ ದೋಸ್ತು, ಐಚರು.
एक ही होना है ना?
ಹಾಂ, ಬಡ ದೋಸ್ತ್ಗೂ ಐಚರ್ಗೆ ಇಲ್ಲೇ ತೊಗೊಂಡಿದ್ದು, ಇವಾಗ ವಿ ಸೆವೆಂಟಿಗೆ ಇಲ್ಲೇ ತೊಗೊತಾ ಇದ್ದೀನಿ. ಎಲ್ಲ ಥರ ಎಲೆಕ್ಟ್ರಿಕಲ್ಸ್ ನೋಡ್ರಿ ಹಿಂಗೆ ತುಂಬ ಸಾಕೋನೆ, ಏನು ಬೇಕೋ ಎಲ್ಲ ಸಿಗ್ತದೆ. ಇದು ಬಂದ್ಬಿಟ್ಟು ನಮ್ಮ ಮನೆಗೆ ಹತ್ರ, ನಿಮಗೇನೋ ಗೊತ್ತಿಲ್ಲ. ಅಣ್ಣ ಇದೇನು ಲೊಕೇಶನ್ ಬರ್ತದೆ?
ಬೆಟಲ್ ಕ್ರಾಸ್.
ಬೆಟಲ್ ವಿದ್ಯಾನಗರ ಕ್ರಾಸ್ಗಿಂತ ಹಿಂದೆ ಬೆಟಲ್ಸೂರು ಕ್ರಾಸು, ಬೆಟ್ಸ ಬೆಟಲ್ಸೂರು ಕ್ರಾಸ್ ಹತ್ರ.
हाँ,
ಲೊಕೇಶನ್ ನಿಮ್ಗೆ ಬೇಕಿದ್ರೆ ಕಮೆಂಟ್ ಮಾಡಿರಿ, ಮೆಸೇಜ್ ಹಾಕಿರಿ, ಲೊಕೇಶನ್ ಕೊಡ್ತೀನಿ. ಹ್ಞೂ, ವಿಸಿಟಿಂಗ್ ಕಾರ್ಡ್ ಏನಿಲ್ಲ ಅನಿಸ್ತದೆ. ಸೊ ಸದ್ಯಕ್ಕಷ್ಟೇ ಇವೆಲ್ಲ ಚೆಕ್ ಮಾಡೋಣ ಬನ್ನಿ. ಚೆಕ್ ಮಾಡಿ ಲೈಟ್ಗಳು ತೊಗೊಳೋಣ, ಮಳೆ ಬೇರೆ ಬೀಳೋ ಥರ ಅದೇ.
नंबर कितना? नंबर
नंबर दे दो दस।
ಸೊ ಲೈಟ್ಗಳೆಲ್ಲ ತೊಗೊಂಡು ಹೊರಡೋಣ, ಆಮೇಲೆ ಸಿಗೋಣ. ಸೊ ಸದ್ಯಕ್ಕೆ ನಮ್ಮ ಗಾಡಿ ಹತ್ರ ಬಂದಿದ್ದು ಲೈಟ್ಗಳೆಲ್ಲ ಎತ್ಕೊಂಡು. ನಮ್ಮ ಗಾಡಿ ನಿನ್ನೆ ಎಲ್ಲ ವೈಟ್ ವೈಟ್ ಇತ್ತು, ಇವತ್ತು ನೋಡ್ರಿ ಯಾವ ಕಲರ್ ಆಗೋದೆ. ಟಾನ್ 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 ಫುಲ್ ಪೇಂಟಿಂಗ್ ಕಂಪ್ಲೀಟ್ ಮಾಡೋಕ್ಕೋರು ಈಗ. Full outer painting full clear ಆಗೋದೆ. ಇನ್ನು ಇವೆಲ್ಲ ಮಾಡಬೇಕು, ಬಟ್ ಔಟರ್ ಪೇಂಟಿಂಗ್ ಕ್ಲಿಯರ್ ಆಯಿತು. ಪ್ಲಸ್ ಇನ್ನರ್ ಪೇಂಟಿಂಗ್ ನೋಡಿ ಯಾವ ಥರ ಬಂದಿದೆ, ಸಕ್ಕತ್ತಾಗಿ ಬಂದಿದೆ ಫಿನಿಶಿಂಗ್. ಮತ್ತು ನೋಡಿ ಇಲ್ಲೂ ಆಗೋಗಿದೆ ಎಲ್ಲ. ಇವರು ಈಗ ಫೈನಲ್ ಟಚಪ್ ಮಾಡ್ತಾವ್ರೆ. उधर थोड़ा ज़्यादा डाल दो क्योंकि आइटम सब डालता है ना, स्क्रैचेस हो जाता है. हाँ, दो लेयर मार दो, अच्छा होगा. ಎರಡು ಲೇಯರ್ ಹೊಡ್ಯಕ್ಕೆ ಹೇಳ್ಬಿಟ್ಟಿದ್ದೀನಿ, ಇಲ್ಲ ವೇಸ್ಟ್ ಆಗ್ಬಿಡುತ್ತೆ. इसका भी मार देगा ना टूल बॉक्स को बाद में. ಹಾಂ, ಲಾಸ್ಟ್ ಬ್ಲಾಗಲ್ಲಿ ಟೂಲ್ ಬಾಕ್ಸ್ ಇರಲಿಲ್ಲ, ಈಗ tool box ready. Tool instant ಇದೆ, ಎಷ್ಟು ಬೇಗ ಮಾಡ್ತಾರೆ ಕೆಲಸ ಅನ್ನೋದಕ್ಕೆ ಇದೇ ಎಕ್ಸಾಂಪಲ್. ನಿನ್ನೆ ಸಾಯಂಕಾಲ ಹೇಳ್ಬಿಟ್ಟು ಹೋದೆ, ಇವತ್ತು ಆಲ್ರೆಡಿ ಟೂಲ್ ಬಾಕ್ಸ್ ರೆಡಿ. ಒಂದು ನಾನು ಹೇಳಿದ ಕೆಲಸ ಏನೇನಾಗಿದೆ ಅಂದರೆ, ಒಂದು ಟೂಲ್ ಬಾಕ್ಸ್ ರೆಡಿ ಆಗಿದೆ. ಎರಡನೇದು ತೋರಿಸ್ತೀನಿ, ಒಂದೊಂದಾಗೆ ತೋರಿಸ್ತೀನಿ, ತಲೆ ಕೆಡಿಸ್ಕೊಂಬಿಡಿ. ಎರಡನೇದು ಇಲ್ಲಿ ಟಾಪು ಫ್ಲ್ಯಾಗ್ಗೆ ಹೇಳಿದ್ನಲ್ಲ ನೋಡಿ, ಅದು ರೆಡಿ ಆಗಿದೆ. ಮೂರನೇದು ಟಾ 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 ನೋಡಿ, ಇದು ಫ್ರಂಟ್ ಮಡ್ಗಾಡಿಗೆ ಬಂಪರ್ ಥರ. ಇದು ಫುಲ್ ಫಿನಿಶಿಂಗ್ ಆದಮೇಲೆ ತೋರಿಸ್ತೀನಿ. ಬ್ಲ್ಯಾಕ್ ಬರ್ತಿದ್ದೀನು, ಇದು ತೋರಿಸ್ತೀನಿ. ಮತ್ತು ಕೆಳಗಡೆ ನೋಡಿರಿ, ಕೆಳಗಡೆ ಬ್ಲ್ಯಾಕ್ ಹೊಡೆದು ಹಾಕೋರೆ ಚಾರ್ಸಿ. ಇದೇನು ಮೆತ್ಕೊಳಲ್ಲ, ಚಾರ್ಸಿ ಬ್ಲ್ಯಾಕ್ ಹೊಡೆದ್ಬಿಟ್ಟವ್ರು ಚೆನ್ನಾಗಿ ಕಾಣಿಸ್ತಿದೆ. Not bad. ಯಾವ ಥರ ಇದೆ ಕಮೆಂಟ್ ಮಾಡಿರಿ. ಹೌದು, ನಿನ್ನೆ ಇದು ಎಲ್ಲೋ ಇರಲಿಲ್ಲ, ಎಲ್ಲೇನೋ ಆಗೋಗಿದೆ. ಲೈಟಿಂಗ್ಗಳು ತೊಗೊಂಬಂದು ಕೊಡಬೇಕು ಅವ್ರಕ. ಹಾಂ, ಕೊಕ್ಕಿ ಸೈಡಲ್ಲೇ ಕೊಟ್ಟವ್ರೆ. ಇಲ್ಲಿ ಬೇಡ ಅಂತ ಹೇಳಿದೆ, ಕೊಟ್ಟರೆ ಒಂಥರ ಅಸಹ್ಯ ಕಾಣಿಸುತ್ತೆ ಅದು ಸಿಕ್ಕಾಕ್ಸೋದು. ಅದಕ್ಕೆ ಇಲ್ಲ ಹಾಕ್ಸಿನ ಕೊಕ್ಕಿ ಚೈನ್ ಬಿಚ್ಬಿಟ್ಟು ಶಿಸ್ತಾಗಿ ಅಲ್ಲಿ ಹಾಕ್ತಿರೋದು ಅಷ್ಟೇ. ಸೊ ನಮ್ಮ ಗಾಡಿದು ಇಷ್ಟು ಅಪ್ಡೇಟು. ಶೈನಿಂಗ್ ಅಂತೂ ಬಿಸಿಲಲ್ಲಿ ಮಸ್ತಾಗಿ ಹೊಡಿತಾ ಇದೆ. ಅದೇನೋ ಗಿ ಏನೋ ಹಾಕಿದ್ನ ಅದ್ರೊಳಗೆ ಹೇಳ್ದೆ ನಿನ್ನೆ, ಸ್ವಲ್ಪ ಶೈನಿಂಗ್ ಬರೋ ಥರ ಮಾಡ್ತೀನಿ ಅಂತ. ಸೊ ಮಾಡೋಕ್ಕೆ ಹೇಳ್ದೆ, ಮಾಡಿದ್ದಾನೆ. ಮತ್ತು ಏನು ಚಿಕ್ಕ ಹುಡುಗ ಅಪ್ಪಿ, ಯಾವ ಅಪ್ಪಿ, ಯಾವ ಸ್ಕೂಲು?
ಪ್ರೆಸೆಂಟ್ ಇವಾಗ ಸ್ಕೂಲ್ ಇಲ್ಲ.
ಮತ್ತು ಪೊಲೀಸ್ ಸ್ಟೇಷನ್ ಏನೋ ಅಂದ್ರೆ ಮೊನ್ನೆ ಏನು ಅಂದಿದ್ದು ಪೊಲೀಸ್ ಸ್ಟೇಷನ್ ನಿನ್ನವರು?
ಏನಕ್ಕ? ಆ ಅಕ್ಕಗೆ ಮಕ್ಳಿದ್ರೆ ಮದುವೆ ಮಾಡ್ಕೊಂತದೆ, ಬಟ್ ಇಲ್ಲ ಅಂತ ಏನು ಮಾಡೋಣ?
ಹಾಂ, ಹೇಳ ಎಲ್ರಿಗೂ ಏನಾಯ್ತು ಅಂತ. ಹಾಂ ಹಾಂ ಮೊನ್ನೆ ನಮ್ಮ ಬಡ ದೋಸ್ತು ಬಡ ದೋಸ್ತ ಹಾಂ ಬಡ ದೋಸ್ತು ಕಾರ್ ಟಚ್ ಆಗಿತ್ತು.
ಹೇಳೋಣ, ಏನಾಗುತ್ತೆ ನೋಡ್ಕೊ. ಬಡ ದೋಸೆ ಆಕ್ಸಿಡೆಂಟ್ ಆಗಿತ್ತು. ಹ್ಞೂ,
ಗಾಡಿ ಎತ್ಕೊಂಡೋಗಿ ಕೆ ಆರ್ ಪುರಂ ಸ್ಟೇಷನ್, ಹಾಂ K R Puram traffic police station ಹತ್ರ ಹಾಕ್ಕೊಂಡ್ರು.
K R
ಹಾಕೊಂಡಾಗ ನಾನು ಬೇರೆ ಕಡೆ ರೂಟ್ಗೆ ಹೋಗಿದ್ದೆ. ನಮ್ಮ ಅಣ್ಣನ ಕಳಿಸಿದೆ, ಹೋಗ ಮಾತಾಡ್ಸೋಗ ಅಂತ. ಹೋದ, ಹೋಗಿ ಸ್ವಲ್ಪ ಹೊತ್ತು ಆದಮೇಲೆ ಡ್ರೈವರ್ ಇವರು ಹೋಗಿ ಮಾತಾಡೋಕೆ ಹೋಗಿದ್ದಾರೆ. ಕಾನ್ಸ್ಟೇಬಲ್ ಮೇಡಮ್ ರೈಟ್ರು ನನಗೆ ಫೋನ್ ಹಾಕಿದ್ರು, ಏನು ಸರ್ ಇಬ್ಬರು ಚಿಕ್ಕ ಮಕ್ಳನ್ನ ಕಳಿಸಿದ್ರೆ ಅವ್ರಿಗೇನು ಗೊತ್ತಾಗುತ್ತೆ, ನೀವೇ ಬನ್ನಿ ಅಂತ. ಇವ್ನು ಯಾವ ಆ್ಯಂಗಲಲ್ಲಿ ಚಿಕ್ಕ ಮಗು ಥರ ಗೊತ್ತಾಗ್ತಲ್ಲ. ಮದುವೆ ಆದರೆ
ಏನು ಮಾಡೋಣ, ಮದುವೆ ಆದ್ಮೇಲೆ ಗೊತ್ತಾಗುತ್ತೆ.
ಹೆಂಗೋ ಚಿಕ್ಕ ನಿನ್ನೆ ಅರ್ಧಂಬರ್ಧ ಆಗಿತ್ತಲ್ಲ, ಹೊಡೆದ್ರು ಸಾಕು.
ಡೀಲ್ ಮಾಡಿನ ಇಲ್ಲ ನಿಜ ಇಲ್ಲ ಅವತ್ತು ಅವ್ರು ನಿಂಗೆ ಡೀಲ್ ಮಾಡಿನ ಇಲ್ಲ ಗಾಡಿ ಅದು.
ಹಾಂ, ಡೀಲ್ ಆಯಿತು, ಬಟ್ ಪೊಲೀಸೇ ಅಂದ್ಬಿಟ್ರಲ್ಲ ಚಿಕ್ಕ ಹುಡುಗ ಅಂತ ಅಂದರೆ ಅವಮಾನ ನಂಕ.
ಮತ್ತೆ
ನನ್ನ ತಮ್ಮನ ಹಿಂಗಲ್ಲ ಅಂದು ಅಂತ
ಆ ಅಕ್ಕಗೆ ಮಕ್ಳಿದ್ದಿದ್ರೆ ಮದುವೆ ಮಾಡ್ಕೊಂಡು ನೋಡ್ಸ್ಬಿಡ್ತಾ ಇದ್ದೆ.
ಹಂಗೆಲ್ಲ ಮಾತಾಡಬಾರ್ದು ಪೊಲೀಸರು. ಇರೋ ಮೇಡಮ್ ನೋಡಲಿ ಬರ್ತಾಳೆ, ಕಮೆಂಟ್ ಹಾಕಿರ್ತಾಳೆ, ನನ್ನ ಮಗ ನನ್ಕೆ ಹೇಳ್ತೀಯ ಅಂತ.
ಅಕ್ಕ
ಬಾರ್ ನಿಂಗೆ ಗಾಡಿ ತೋರ್ಸನ್ ಜನಕ್ಕಲೇ, ಹೊಸ ಗಾಡಿಲೇ ನಿಂದೆ, ನಮ್ಮವನು ಹೊಸ ಗಾಡಿ ತಗೊಂಡವನೆ. ಇಲ್ಲಿ ನೋಡ್ರಿ, ಯಾವ್ದೋ ಬಂದು ಹೊಸದು ಮಾಡಿಸ್ಕೊಂಡು ಟೂಲ್ ಬಾಕ್ಸ್.
ಎತ್ಕೊಂಡು ಹೋಗ್ಬಿಟ್ರೆ ಅಷ್ಟೇ.
ಹ್ಞೂ ಹೌದಲ್ಲ, ಹೆಂಗೋ ನೀರಿಲ್ಲ, ಅದಕ್ಕೆ ಮಾಡಿದ್ರೆ ಚೆನ್ನಾಗಿರ್ತದೆ.
ಸ್ವಿಮ್ ಮಾಡಕ್ ಚೆನ್ನಾಗಿರುತ್ತೆ, ಸ್ವಿಮ್ ಮಾಡಕ್ ಚೆನ್ನಾಗಿರುತ್ತೆ.
ಸೊ ನಮ್ಮ ಅಜಯ್ನೂ ಹಾಂ ಲೈಟೆಲ್ಲ ಆಲ್ರೆಡಿ ತೋರಿಸಿದ್ದೀನಿ ಅವ್ರ ಜನಕ್ಕೆ, ತಗೊಳೋವಾಗೆ ತೋರಿಸ್ಬಿಟ್ಟಿದ್ದೀನಿ ಅವ್ರ ಹಿಂಗೆ ಅಂತ.
ಲೈಟ್ ನೋಡ್ಸೋಣ ಹಂಗೆ, ಲೈಟ್ ತಗೊಂಬನ್ನಿ ಅದು.
ಮತ್ತು ನಮ್ಮವನು ಹೊಸ ಗಾಡಿ ತೊಗೊಂಡವನೆ, ನೈನ್ಟೀನ್ ಫಾರ್ಟಿ ಸಿಕ್ಸ ಇದು.
ಈ ಕಡೆ ಈ ಕಡೆ.
ಅದೇ ಇದು ಅಜಯಿಂದು ನೋಡಿ, ಇದೆ ಹೊಸ ಗಾಡಿ, ಎಲ್ಲ ರೆಡಿ ಮಾಡಿಸ್ತವನೆ.
ನಾ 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 ಇದಾದಣ್ಣ ನಂದು.
ಕರ್ನಾಟಕ ರಾಜ್ಯ ರಸ್ತೆ. ಇನ್ನು ನಿಂತೆ ಗಾಡಿ ಓಡಿಸಿದ್ನಲ್ಲೇ, ಸೇಮ್ ಗಾಡಿ ನೆನ್ನೆ ಓಡಿಸಿದ್ ನಾನು.
ಇಲ್ಲ, ಇದು ಡಿಫ್ರೆಂಟ್. ಎಮ್ ಇದು ಎಮ್ ಗಾಡಿ ಅಂತ ನೀನು ಓಡಿಸಿದ್ರೆ ಎಸ್ ಗಾಡಿ ಅದು.
ಹ್ಞೂ, ಇದಕ್ಕಿಂತ ಹಳೇದು ಅದು ಎಸ್ ಗಾಡಿ.
ಅದು ಇನ್ನೂ ಅಲ್ಲೇ ಅದು ಎನ್ ಟಿ ಆರ್ ಆಂಧ್ರದಾಗ ಹೇಳ್ತಾರೆ ಎನ್ ಟಿ ಆರ್ ಗಾಡಿ, ಎನ್ ಟಿ ಆರ್ ಗಾಡಿ ಅಂತ.
ಹ್ಞೂ, ಆ ಕಾಲದ್ದೆಲ್ಲ ನೋಡ್ರಿ ನಮ್ಮೊಂದು ಹೊಸ ಗಾಡಿ ಇದು.
ನಾನು ಫ್ಯೂಚರ್ ನಾನು ನೀನು ತಗೊಂಬರೋಣ ಬಾರು.
ಆ ವೈಟ್ ಕಲರ್ ತಗೋಣ. ಎಷ್ಟು ಎಷ್ಟು ಲಕ್ಷನ ಇದು?
ಇವಾಗಿರೋ ಪರಿಸ್ಥಿತಿ
ಎಷ್ಟು ಲಕ್ಷ ಕೊಟ್ಟು ತೊಗೊಂಡಿದ್ದು ಫುಲ್ ಕ್ಯಾಶು?
ಐದು ಅರವತ್ತೈದು.
ನೋಡಿ, ನಾವು ಹತ್ತತ್ತು ಲಕ್ಷ ಕೊಟ್ಟು ಲೋನ್ ಹಾಕ್ಕೊಂಡು ಐದು ವರ್ಷ ಇ ಎಮ್ ಐ ಕಟ್ಟೋದು, ಥರ ಇದು ಒಂಥರ ತಲೆ ಓಡಿಸ್ಬಿಡೋದು. ಐದು ಲಕ್ಷಕ್ಕೆ ನೋಡಿ ಇಂಥ ತೊಗೊಂಬಿಡೋದು. ಬಟ್ ನಾನು ಹಾಂ
ಒಂದು ನಾಲ್ಕು ವರ್ಷ ಸಂಪಾದನೆ ಮಾಡೋದು, ಆಮೇಲೆ ಸೇಲ್ ಮಾಡ್ಬಿಟ್ಟು ಮತ್ತೆ ಇನ್ನೊಂದು ಗಾಡಿ ಎತ್ಕೊಂಬರೋದು. ನಾವು ಹಾಕಿರೋ ಬಂಡವಾಳಗೆ ಡಬಲ್ ಅಮೌಂಟ್ ಮಾಡ್ಕೊಂಡು ಸೇಲ್ ಮಾಡ್ಬಿಡೋದು.
ಬಟ್ ನನ್ಕ ಇಷ್ಟರಲ್ಲಿ ಆಶ್ಚರ್ಯ ಆಗಿದ್ದೇನು ಅಂದರೆ, ಈ ಬ್ಯಾಟ್ರಿ ಕಂಪ್ನಿ ನಾನು ನೋಡೇ ಇರಲಿಲ್ಲ. ರೋಲೆಕ್ಸ್ ಟಾನ್ ಟಾನ್ ಟಾನ್, ಯಾವ್ದು ರೋಲೆಕ್ಸು? ರೋಲೆಕ್ಸ್ ಏನೋ ಇದೆಯಲ್ಲ, ಒಂದು ಸೂರ್ಯ ಮೂವಿ ಎಲ್ಲ ರೋಲೆಕ್ಸು.
ಹಾಂ, ಸೂರ್ಯ ಮೂವಿದು.
Sir call me sir. ಇದು ಸೆವೆಂಟೀನ್ ಫೀಟ್ ಹೆಸ್ರುಕಾ, ಬಟ್ ಏಯ್ಟೀನ್ ಪಾಯಿಂಟ್ ಫೈವ್ ಇದೆಯಲ್ಲ
ಹ್ಞೂ ಏಯ್ಟೀನ್ ಪಾಯಿಂಟ್ ಫೈವ್
ನೋಡು. ಇನ್ನು ಬ್ಲಿಂಕಿಟ್ ಐಟಮ್, ಬ್ಲಿಂಕಿಟ್ ಎಲ್ಲ ನಮ್ಮದು ಸ್ವಿಗ್ಗಿ ಐಟಮ್ ಹಾಕೊಂಬಂದು ನನ್ನ ಖಾಲಿ ಕ್ರೇಟು ಲೋಡ್ ಆಗಿದೆಯಾ ಏನೇ?
empty crates ಐತೆ.
ಇದು ನೀನು ವೆಲ್ಡಿಂಗ್ ಮಾಡಿಸ ಮೊನ್ನೆ?
ಹಾಂ,
ಅವ್ನು ಮಾಡಿಸಿದ, ನೀನು ಮಾಡಿಸಿದೆ ಇದು?
ನಾನು ಮಾಡಿಸಿದ್ದು ಮೊನ್ನೆ ಆಕ್ಸಿಡೆಂಟ್ ಆಗಿರೋವಾಗ ಟ್ರೋ ಮಾಡಿದ್ನಲ್ಲ, ಫೋನ್ ಆಡ್ಸೋನು, ಅವಾಗ ಕಟ್ಟಾಗಿತ್ತು.
ಯಾಕೆ ಕಟ್ಟ? ಹಾಂ ಹಾಂ
ಅದಕ್ಕೆ ಇನ್ನು ಮತ್ತೆ ನಿನ್ನೆ ಮಾಡಿ
ಬೆಂಡ್ ತೆಗ್ಸೋಕ್ಕಾಗಿಲ್ಲ ಇದು, ಬೆಂಡ ಹೊಡೋದು ನೋಡು.
ನಿನ್ನೆ ಕರೆಕ್ಟಾಗಿ ಹಾಕಿದ್ದೀನಿ.
ಹಾಂ
ಆ ಈಕ ಮಗ ಬೆಡ್ಡಿಕ್ಕಿರ್ತಾರಲ್ಲ, ಆ ಟಚ್ಚಾಗಿ ಬೆಂಡಾಗಿರೋದು. ಸೇಫ್ಟಿಗೆ ಹೆಂಗೆ ಐತಲ್ಲ ಇದು.
ಬಿಡು, ಯಾರನ್ನ ಹಿಂದೆ ನಾವು ನೋಡು. ಬ್ರೇಕ್ ಲೈಟು ನೋಡ್ರಿ, ಹೊಸ ಡಿಸೈನಿಂಗ್ ಸೈಡ್ ಕೊಟ್ಟಿದ್ದಾರೆ.
ನಿನ್ನೆ ನೈಟ್ ಏನಾಗಿದೆ ಸೀನ್ ಹೇಳಿಲ್ಲ, ಅಕ್ಕ ಬಂದಿರೋದು ನೈಟ್ ಆಕ್ಸಿಡೆಂಟ್ ಆಗಿದ್ದು ಅಕ್ಕ ಅಕ್ಕ ಮಾಡಿದ ಕೆಲಸ.
ಹ್ಞೂ, ನಿನ್ನೆ ಬಂದು ಗುದ್ಕೊಂಡಿದ್ದವ್ರಾ? ಬಂದು ಗುದ್ಕೊಂಡು ನಿನ್ಕೆ ಬೈತಾಳೆ.
ನಾನು ಮಲ್ಕೊಂಡಿದ್ದೀನಿ ಗಾಡಿಯಾಗ, ಬಂದು ನೋಡ್ತೀನಿ, ಕ್ಯಾ ಹೋಗ್ಯಾ ಮೇಡಮ್, ನೋ ಪಾರ್ಕಿಂಗ್ ಮೇ ತೂ ಕಡಾಕಿಯಾ ಅನ್ನ.
ಹಾಂ ಹಾಂ ನೋ ಪಾರ್ಕಿಂಗ್ ನಿಲ್ಸಿದ್ ಮತ್ತೆ ಗುದ್ಬಿಟ್ಲಾ? ಒಳ್ಳೆ ಕೆಲಸ. ಮತ್ತು ಇವಾಗ ಈಗ ಏನೇನು ಕೆಲಸ ಅಂದರೆ ಇದಕ್ಕೆ ಈ ಥರ ಪಾರ್ಕಿಂಗ್ ಲೈಟ್ದು ನಾಲ್ಕು ಬೇಕಾ ಐದು ಬೇಕಾ?
ಇಲ್ಲ ನಮ್ಮ ಈ ಮಾಡು ಅರ್ಥ ಮಾಡ್ಕೊಳಲ್ಲ. ನಾಲ್ಕು ನಾಲ್ಕು ಒಂದು ಇಂಡಿಕೇಟ್ರು.
ನಾಲ್ಕು ಸಾಕಾ? ಒಂದು ಎರಡು, ಇಲ್ಲೊಂದು ಹಾಕ್ಸು.
ಹ್ಞೂ ಇಲ್ಲ ಮೋಸ್ಟ್ಲಿ ಇಲ್ಲಿ ಬರುತ್ತಾ ಮತ್ತೆ?
ಏ ಅಲ್ಲಿ ಬೇಡ, ಒಂದು ಇಲ್ಲೇ ಒಂದು ಇರಲಿ.
ಹ್ಞೂ ಇಲ್ಲ ಬರುತ್ತೆ.
ಹಾಂ, ಜಾಸ್ತಿ ಹತ್ರ ಆಗ್ಬಿಡುತ್ತೆ.
ಮಿಕ್ಕಿದೆ ಎರಡು.
ಇಲ್ಲ ಅಂದರೆ ಫಸ್ಟು ಆ ಕಾರ್ನರ್ಗೆ ಹಾಕ್ಸು, ನಂಬರ್ ಹತ್ರ ಹಾಕ್ಸು, ಎರಡನೇದು ಇಲ್ಲ ಹಾಕ್ಸು, ಮೂರನೇದು ಇಲ್ಲ ಹಾಕ್ಸು, ನಾಲ್ಕನೇದು ಇಲ್ಲ ಹಾಕ್ಸು.
ಹಾಂ, ಆ ನಂಬರ್ ಹತ್ರ. ಹ್ಞೂ
ಸರಿ ಹೋದದ್ದು ಕರೆಕ್ಟಾಗಿ. ಒಂದೊಂದು ಬಾಕ್ಸ್ ಬಿಟ್ಟು ಗ್ಯಾಪ್ ಇರುತ್ತೆ.
ನೋಡು, ಎಣ್ಣೆ ಇಲ್ಲ ಅಂತಾರೆ, ಎಷ್ಟು ಲೀಕೇಜು.
ಏನದು ಆಯಿಲು?
ಗೋರ್ವಿನರ್ ಆಯಿಲ್ ಹ್ಞೂ ಡ್ಯಾಮೇಜ್ ಆಗಿದೆ, ಡ್ಯಾಮೇಜ್ಡು
ಓ, ಇದ ಡ್ಯಾಮೇಜಾ? ಅದೇನು ಬ್ಲೂ ಕಲರ್ ಪೇಂಟ್ ಬರ್ತಿದೆ
ಆಯಿಲ್ ನಿಂಗೆ ಹಂಗೆ ಬರೋದು ಇವಾಗ.
ಲೈ.
ಪ್ರಾಮಿಸ್.
ಯಾವ್ದಣ್ಣ? Gold white blue colour ಬರ್ತೈತೆ.
ಗೋಲ್ಡ್ ವಿನ್ನರ್ ಬ್ಲೂ ಕಲರ್. ಏ ಏನೋ ಮಾತಾಡ್ತಿದ್ಯಾ ಅಜಯ?
ನಿಕ್ಕುಟೇಷನ್ ಬೇಕಾ ನಾನು ನೋಡ್ಸ್ಕೋಬೇಕಂದ್ರೆ.
ಲೇ ಸುಮ್ಮನೆ.
ಚೆಕ್ ಮಾಡಿ, ಸ್ಮೆಲ್ ನೋಡು.
ಗೋಲ್ಡ್ ವಿನ್ನರ್ ಬ್ಲೂ ಕಲರ್ ಎಲ್ಲಿ ಬರ್ತದ?
ಹಾಂ, ಅದು ಖಾಲಿ ಖಾಲಿ ಹಂಗೆ ಆಗಿರೋದು ಅದು. ಚೆಕ್ ಮಾಡು, ಏನು ಸ್ಮೆಲ್ ಅದು? What is that?
Gold winner ಅಲ್ಲ, ಬೇರೆ ಏನೋ ಲಿಕ್ವಿಡ್ ಲೀಕ್ ಆಗ್ತಿದೆ, ಬಟ್ ಗೋಲ್ಡ್ ವಿನ್ನರ್ ಅಲ್ಲ. ಈ ಸರ್ಫೆಕ್ಸಲ್ ಥರ ಏನೋ ವಾಷಿಂಗ್ ಮಿಷಿನ್ಗೆ ಹಾಕೋ ಲಿಕ್ವಿಡ್ ಇದು.
Try ಮಾಡೋದು.
ಇಲ್ಲಪ್ಪ, ನಾವು ನೋಡೋಣ.
ಗೋಲ್ಡ್ ವಿನ್ನರ್ ಬ್ಲೂ ಕಲರ್ ನಾನೇ ಶಾಕ್ ಹೋಗೋದು, ತಿನ್ನೋದು ಹಿಂಗಿರ್ತದ ಅಂತ. ಗೋಲ್ಡ್ ವಿನ್ನರ್ ಅದು ಶಾಂಪೂನ ಏನೋ ಅದು. ಹ್ಞೂ
ಸೋಫಿಗಾಗ ಶಾಂಪೂನ
ಹಾಂ, ಅದೇ ಥರ ಇದೆ, ಏ ಹೆಚ್ಚು ಕಮ್ಮಿ.
ಅಣ್ಣ ಸೇಫ್ ವಾಶ್ ಯಾವ್ದಾರು ಇರ್ಬೋದಣ್ಣ
ಹಾಂ ಹಾಂ, ಅದೇ ಬಾಡಿ ವಾಶ್ ಏನೋ ಒಂದಿದೆ.
ನಿನ್ನೆ ನೈಟಿಂದ ಸೋರ್ತೈತೆ ಫುಲ್ ಕಂಟೈನರ್ ಎಲ್ಲ. ನಾನೇ ಸರ್ವಿಸ್ ಬರ್ತೀನಿ, ವಾಟರ್ ಸರ್ವಿಸ್ಗೆ ವೇಸ್ಟ್ ಎಲ್ಲ ಹಾಕಿದ್ದೀನಿ.
ಹೊಸ ಗಾಡಿ ಅಪ್ಪ, ಇಂಥ ಗಾಡಿ ನಾವು ಯಾವಾಗ ತೊಗೊತೀವಿ ಹೊಸದು. ಹಾಂ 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 ಹಾಂ
ಅಯ್ಯೋ, ಏನು ಹೇಳ್ತೀಯ ಅಣ್ಣ, ನೀವೆಲ್ಲ ಹೊಸ ಗಾಡಿ, ನಾವೆಲ್ಲ ಹಳೆ ಗಾಡಿ.
ಅವನು ಯಾರು ಮುಂದಕ್ಕೆ ಹೋಗ್ತಾ ಇಲ್ಲ ಅವನು, ಸೈಡಿಗೆ ಹಾಕಿರೋ ಅವನು.
ಯಾರನ್ನ?
ಅವನು ಓ ಇದು ಹಾಕ್ಸ್ಬಿಟ್ಟ ಚಾರ್ಜಿಂಗ್ದು.
ಹ್ಞೂ, ನಾನು ಹಾಕೊಂಡಿದ್ದು.
ಹಾಂ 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 ನರಸಿಂಹಸ್ವಾಮಿ ಪ್ರಸನ್ನ. ಹ್ಞೂ ನೋಡಿದ್ದು ಏರ್ ಗಾಡಿ ಇದು. ನಮ್ಮ ಹತ್ರ ಇನ್ನೂ ಯಾವುದೋ ಒಂದು ಏರ್ ಗಾಡಿ ಬಂದಿಲ್ಲ ಇವಾಗ. ನೋಡೋಣ ಅದು ಯಾವುದು.
ನಂಗೊಂದು ಸಾಕಿಂಟ.
ನನ್ನ ಗಾಡಿ ಇವರ ಇಲ್ಲ. ಸದ್ಯಕ್ಕೆ ನಮ್ಮ ಅಜಯ್ ನೋಡ್ರಿ ಏನೋ ಮಾಡಿಸ್ತಾವನೆ. ಏನಣ್ಣ ಇದ್ರ ಹೆಸರು?
ಅಣ್ಣ
ಇದ್ರ ಹೆಸರು
ಇದು ತೋರಣ ಕುಚ್ಚು.
ಕುಚ್ಚುಗ್ಲಾ? ಗಮ್ಮಾಗಿ ಮೆಚ್ಬಿಟ್ಟಿದ್ರಿ ಇದು.
ಹ್ಞೂ,
ಸೊ ಇದ್ರ ಮೇಲೆ ಸುತ್ತೋದು ಇವಾಗ. ಓ ನಾರ್ಮಲ್ ಇದು ಹಂಗೇನೋ ಸುತ್ತಬೋದಲ್ಲ?
ಹಾಂ
ಹಂಗನ್ಸುತ್ತೆ ಬೇಡ, ಬಟ್ ಇದು ಹೆವಿ ಆಗಿರುತ್ತೆ ನೋಡಕ್ಕೆ, ಲುಕ್ ಆಗಿ.
ಎಷ್ಟು ಹೇಳಿದ್ರ?
ಇನ್ನೂ ಮಾತಾಡಿಲ್ಲ.
ನೋಡಿ, ಎರಡು ದಿವಸ ಆಗೋಯ್ತು ಅಣ್ಣನ ಗಾಡಿಗೆ ಹಾಕಿದ್ದೀನಿ ನಾನು.
ನಿನ್ ಗಾಡಿನೇ
ಇಲ್ಲಿ ಅದ
ಯಾವ ಗಾಡಿಗೆ?
ಬ್ಲೂ ಬ್ಲೂ
ಬಡ ದೋಸ್ಗ
ನೀನು ಹಾಕ್ಸ್ದಾ? ಹಾಕ್ಸ್ಬಿಟ್ಟಿದ್ಯಾ?
ಫುಲ್ ಒಳ
ಫುಲ್ಲು
ಇವನೇ ನನ್ ಕೇಳಿಲ್ಲ, ಓನರ್ ಕೇಳಿಲ್ಲ, ಇವನೇ ಹಾಕ್ಸ್ಬಿಟ್ಟವನಪ್ಪ.
ಫುಲ್ ಎಲ್ಲ ಒಳಗೆ ಹಾಟ್ ಇದು ಬಾಕ್ಸ್ ಟೈಪು.
ಏ ಏನೇನು ಮಾಡ್ಸಿದ್ಯಾ? ಒಳಗಡೆ ಎಲ್ಲ ಸೀಲಿಂಗ್ ಎಲ್ಲ ಚೇಂಜ್ ಮಾಡ್ಸಾಕಿದ್ಯಾ?
ಬೊಂಬೆಗಳು.
ಗೊಂಬೆಗಳು ಹಾಕಿದಣ್ಣ ಅವ್ರ ಹತ್ರ ಇರೋದು.
ಬೊಂಬೆಗಳು, ಬೊಂಬೆ ಐತೆ ನಿನ್ನ ಹತ್ರ?
ಹಾಕ್ಸಿ ಹಿಂಗು ಹಾಕ್ಸ್ ಬೊಂಬೆಗಳು ಕತ್ತಾಗ ಹಾಕಳಿ ಹಿಂಗೆ.
ನೋಡಿಲ್ಲ ಅಣ್ಣ, ಫೋಟೋದ ಹಾಕಿರಲ್ಲ ಅಣ್ಣ ಅದನ್ನ
ಫೋಟೋದಾಗ ಹಾಕೋಣಲ್ಲ
ನೋಡಿದೆ ಬೊಂಬೆ ಕಾಣಿಸ್ತು, ಬಟ್ ಒಳಗಡೆ ಎಲ್ಲ ನೋಡಿಲ್ಲ.
ಒಳಗಡೆ ಹಾಕಿ.
ಈಗಿರು ಬರ್ತೀನಿ ನಾನು ಇವಾಗ, ಹಂಗೆ ಮುಗಿಸ್ಕೊಂಡು ನೋಡ್ಬೇಕು ನಾನು, ತೋರಿಸ್ಬೇಕು. ಇದು ಇದೇ ಥರ ಹಾಕ್ಸಿದ್ಯಾ?
ಇಲ್ಲ, ಅದು ಹಂಗೈತೆ, ಹಳೇದೈತಿ.
ಅವನು. ನಿನ್ನ ಹಳೆ ಗಾಡಿಗೆ ಹೆಂಗೈತೆ ಹಂಗೆ.
ಹಳೇದ ದಪ್ಪಗೈತೆ ಅಣ್ಣ, ಅದೆಲ್ಲ ಹಳೇದ ದಪ್ಪಗೈತೆ ಅದು.
ಅದೇ ಚೆನ್ನಾಗಿದೆಯಾ? ಹಳೇದು ಗಾಡಿಯಲ್ಲಿ ಒಂದು ಕವರ್ ಇತ್ತು, ಅದು ಹೊಲ್ಸ್ಬಿಡ್ಬೇಕಿತ್ತು.
ಸೀಟ್ ಅಂತ ಹೊಲ್ಸ್ಬಿಟ್ಟು ಈ ಥರ ಹೊಡ್ಸ್ಬಿಟ್ಟು ಚೆನ್ನಾಗಿರುತ್ತೋ. ಲೈಲ್ಯಾಂಡ್ ಕೊಟ್ಟವ್ರಲ್ಲ,
ಬಿಡು, ಇಲ್ಲ ಇಲ್ಲ ಹಾಕ್ಬಿಡ್ಲಿ. ಏನು ಏನು ರೇಟ್ ಏನು ಹೇಳಿದ್ರಿ ಇವಾಗ ಇದಕ್ಕೆ ಶೇರಿಂಗ್ಕ?
ಅಣ್ಣ ಇದು
ಬಂದ್ರಾ? ನಂದಾ ಕೆ ಸಿ ಎಮ್ ಗಾಡಿ ತೆಗಿಯೋಗ, ಟ್ವೆಂಟಿ ಫೀಟ್ ಹಾಕು ತೆಗಿಯೋಗ.
ಯಾವ್ದು ಅದಾ?
ಏನು ಹೇಳಿದ್ರಿ ರೇಟು?
ಅಣ್ಣ ಇದು ವೈರು ಟೂ ಫಿಫ್ಟಿಗೆ ಅವ್ರ ಅಣ್ಣನಿಗೆ ಗೊತ್ತು, ಗ್ಯಾರೇಜ್ ಅವ್ರಿಗೆ.
ಹಾಂ ಓಕೆ.
ಮಾಮೂಲಿ ನಾವು ಟೂ ಫಿಫ್ಟಿನೇ ತಗೊತೀವಿ.
ಹಾಂ
ಇದಂದರೆ ಅವ್ರಿಗೆ ಗೊತ್ತು, ಫೂಟ್ ಲೆಕ್ಕ ಆಗುತ್ತೆ, ನಲವತ್ತೈದು ರೂಪಾಯಿ ಆಗುತ್ತೆ ಫೂಟಿಗೆ.
ಹಾಂ ಅಡಿ ಎಷ್ಟು ಅಡಿ ಬಂತು ಇವಾಗ? ಮೂರು ಅಡಿನಾ?
ಮೂರು ನಾಲ್ಕು ಬರುತ್ತೆ. ಕಮ್ಮಿ ಮಾಡಿ ಹಾಕ್ಕೊಡ್ತೀನಿ ಸರ್, ಅದರಲ್ಲಿನೂ ಕಮ್ಮಿ ಮಾಡಿ ಹಾಕ್ಕೊಡ್ತೀನಿ.
ಏನೋ ಒಂದು ಕಮ್ಮಿ ಮಾಡಿಕೊಡಿ.
ಓಕೆ, ಕಮ್ಮಿ ಹಾಕ್ಕೊಡ್ತೀನಿ.
ಸರಿ, ನಮ್ಮ ಗಾಡಿಗೆ ಮಾಡ್ಸೋಣ ಬೇಡ ಇವಾಗ ಸದ್ಯಕ್ಕೆ, ಪೇಂಟಿಂಗ್ ಆಗಲಿ ಆಮೇಲೆ ಮಾಡ್ಸೋಣ. ಸದ್ಯಕ್ಕೆ ನಾವಿದ್ದೀವಿ ಟ್ವೆಂಟಿ ಫೀಟ್ ಗಾಡಿ ಮೇಲೆ ನಿಂತ್ಕೊಂಡ್ಬಿಟ್ಟಿದ್ದೀವಿ. ಏನಕ್ಕಂದರೆ ಅದು ಆಯ ವಾಟರ್ ಲೀಕೇಜ್ ಇತ್ತಲ್ಲ, ಅದಕ್ಕೆ ಸೀಲೆಂಟ್ ಹಾಕ್ತವ್ರೆ, ಫುಲ್ಲು ಸೀಲೆಂಟ್ ಹಾಕ್ಸ್ತಾರೆ. ನಮ್ಮದು ಏನೋ ಈ ಥರ ಆದರೆ ಸೀಲೆಂಟ್ ಹಾಕ್ಸ್ಬೋದು ನೋಡಿ. ಎಲ್ಲ ಥರ ಕೆಲಸ ಆಗ್ತದೆ ಇಲ್ಲಿ. ನಮ್ಮ ಗಾಡಿ ಅಲ್ಲದೆ, ನಾವು ಇಲ್ಲಿದ್ದೀವಿ, ನಮ್ಮ ಅಜ್ಜನ ಗಾಡಿ ಇಲ್ಲದೆ. ಇದೇನು ಫುಲ್ ಶೈನಿಂಗ್ ಹೊಡಿತಾ ಇದು. ಟಾ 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 ಟಾ. ಬನ್ನಿ ಬನ್ನಿ ಬೈ.
ये खत्म करने के बाद उधर उधर जाएगा।
नहीं, ये हो ये करेगा।
दस मिनट। हाँ,
अभी हम
ಏನು ಮಲ್ಟಿನ ಸಿಂಗಲ್ ಕಲರ್?
ಸಿಂಗಲ್ ಕಲರ್ ಇದೆಲ್ಲ. ಎಂಟಿದೆ ಟೋಟಲು,
ಎಂಟು ಸಿಂಗಲ್ ಮತ್ತೆ ಇದು
ಅದೇ ಹೇಳ್ತೀನಿ. ಸೊ ಇದು ಚಿಕ್ಕದು ಎಂಟಿದೆ ಅಣ್ಣ. ಓಕೆ ಓಕೆ ಮಿಕ್ಕಿದ್ದು ಇದು ರೆಡ್ ಎರಡಿದೆ, ಯೆಲ್ಲೋ ಎರಡಿದೆ, ಬ್ಲೂ ಎರಡಿದೆ. ಇಲ್ಲಿ ಟಾಪಲ್ಲಿ ಅವ್ನಿಗೆ ಹೇಳಿದ ಇನ್ನೊಂದು ಹೋಲ್ ಹೋಲ್ ಹಾಕ್ಕೊಡ್ತಾನೆ. ಈ ಕಾರ್ನರ್ಗೆ ಆ ಕಾರ್ನರ್ಗೆ ಯೆಲ್ಲೋ, ಸೆಂಟ್ರಲ್ ರೆಡ್ಡು, ಈ ಕಾರ್ನರ್ ಈ ಕಡೆ ಒಳಗಡೆ ಕಾರ್ನರ್ಗೆ ಬ್ಲೂ ಪಾರ್ಕಿಂಗು. ಈ ಕಾರ್ನರ್ ರೆಡ್ ಅಣ್ಣ, ಸಾರಿ ಇಂಡಿಕೇಟ್ರ್ ಈ ಲಾಸ್ಟು, ಈ ಲಾಸ್ಟು ಆ ಲಾಸ್ಟ್ ಇಂಡಿಕೇಟ್ರು, ಸೆಂಟ್ರ್ ಸೆಂಟ್ರಲ್ಲಿ ರೆಡ್ಡು, ಒಳಕ್ಕೆ ಎರಡು ಬ್ಲೂ ಪಾರ್ಕಿಂಗ್ ಕೊಡಿ. ಅದು ಶೇಪ್ ಒಂದೇ ಕೊಡಿ ಕೊಡಿ ಈ ಥರ ನೋಡಿ. ಇದು ಇದ್ದರೆ ಈ ಕಡೆಗಿರಲಿ, ಈ ಕಡೆದು ಈ ಕಡೆಗಿರಲಿ ಇಂಡಿಕೇಟ್ರ್ ಮಾರ್ಕು. ಅರ್ಥ ಆಯ್ತಾ ಹೇಳಿದ್ದು? ತೋರ್ಸೋದು ಎಲ್ಲ ಇದಾವೆ ನೋಡ್ರಿ.
ಇಲ್ಲ ಇದೆ ಇಂಡಿಕೇಟರ್
ಸೊ ಎಲ್ಲಿ ಒಂದು ಸೈಡ್ ಒಂದೇ ಕಡೆ ಇರಲಿ ಶೇಪು. ಇವಾಗ ಹಿಂಗೆ ಒಂದು ಕಡೆ ಹಾಕಿದ್ರೆ ಇವೆಲ್ಲ ಒಂದೇ ಸೈಡ್ ಇರಲಿ.
ಈ ಕಡೆ ಒಳಗಡೆ ಕಡೆ
ಇವಾಗ ಈ ಕಡೆಗೆ ಹಾಕ್ತಿರಲ್ಲ, ಎಲ್ಲ ಇದೇ ಈ ಶೇಪೇ ಬರಲಿ.
ಅದೇ ಹಿಂಗೆ ನೀವು ಹೇಳ್ತಾ ಇರೋದು.
ಹಾಂ ಹಾಂ ಹಿಂಗೆ
ಅದೇ ಹಿಂಗೆ ಮಾಡಿದ್ರೆ ಹಿಂಗೆ
ಅಲ್ಲ ಅಲ್ಲ, ಈಗ ಲೆಫ್ಟಿಗೆಲ್ಲ ಈ ಲೆಫ್ಟ್ ಮೂತಿ ಇರಲಿ ಇದು.
ಅಣ್ಣ. ಈ ಕಡೆದು ಹಿಂಗಿರುತ್ತೆ ಎಲ್ಲ, ಈ ಕಡೆ ಬಂದ್ಬಿಟ್ಟು ಹಿಂಗಿರುತ್ತೆ.
ಹಾಂ ಹೌದು, ಈ ಕಡೆದು ಹಾಂ ಹಾಂ ಎಲ್ಲ ಆ ಕಡೆ ಫೇಸ್ ಇರಲಿ ಅಷ್ಟೇ. ಮತ್ತು ಇದು ಫ್ರಂಟ್ ಇದಕ್ಕೆ ಹಾಕ್ಕೊಟ್ಬಿಡಿ. ಅದು ಆರಿದಾವೆ ನೋಡಿ ಟೋಟಲ್. ಇದಾವಲ್ಲ ಆರು. ಇದು ಫ್ರಂಟ್ ಮಾಡೋ ಬಬ್ಬರಲ್ಲಿ ಬರುತ್ತಲ್ಲ ಅದಕ್ಕೆ.
ಇದು
ಇದು ಎರಡಿದೆ ಪಾರ್ಕಿಂಗ್, ಒಂದು ಬ್ಲೂ ಇದೆ, ಮೇನ್ ಲೈಟ್ ಎರಡಿದೆ. ಒಂದ್ಸರಿ ನೋಡ್ಕೊಂಬಿಡಿ.
ಕಟ್ ಮಾಡುವಾಗಲ್ಲ.
ಹಾಂ ಕಟ್ ಮಾಡೋಕ್ಕೆ ತೊಂದರೆ ಇಲ್ಲ. ಒಂದು ಸ್ವಿಚ್ ಹಾಕಿ ಕೊಟ್ಬಿಡಿ ಒಳಗಡೆ ಇದಕ್ಕ.
ಲೈಟ್ಗ
ಹಾಂ ಲೈಟ್ಗೆ ಒಂದು ಸ್ವಿಚ್ಚು. ಪಾರ್ಕಿಂಗುಗೆ ಬ್ಲೂ ಕೊಟ್ಟಿರಿ, ಅದು ಒಳಗಡೆದು. ಫಾಗ್ ಲೈಟ್ ಆನ್ ಮಾಡೋಕೆ ಒಂದು ಸ್ವಿಚ್ ಹಾಕ್ಕೊಟ್ಬಿಡಿ. ಚಂದನ್ ಮಾತು ಕೇಳಿ ನೋಡಿ, ಎಲ್ಲ ಹೇಳಿದೆ. ಸ್ವಿಚ್ ತಗೊಂಬಂದು ಕೊಡ್ಬೇಕಾ? ಸ್ವಿಚ್ ಬೇಕಾ ಅಣ್ಣ? ಹಾಂ ಸ್ವಿಚ್ಚು ಮತ್ತು ಸ್ಕ್ರೂಸ್ ತೊಗೊಂಬರ್ಲ ಹೋಗಿ. ಅಲ್ಲ ನಿಮ್ಮ ಹತ್ರ ಇದೆ ಅದೇ ಹಾಕಿ, ತೊಂದರೆ ಇಲ್ಲ. ಹಾಂ ಸರಿ ಹಾಕ್ಕೊಡಿ, ಅದೇನಿದೆ ನೋಡ್ಕೊಂತ ಅದಕ್ಕೆ.
ಹಾಂ ಇದ್ರೆ ಹಾಕ್ಬಿಡ್ರಿ.
ಹಾಂ, ತೊಂದರೆ ಇಲ್ಲ, ಒಂದು ಮಾಡಿ. ಸೊ ಅದಾಗಲಿ ಬಿಡ. ಸದ್ಯಕ್ಕೆ ನೋಡಿ ವೈಟ್ ಲೈನ್ಗೆಲ್ಲ ರೆಡಿ ಮಾಡ್ಕೊಂತಾರೆಲ್ಲ ನೀಟಾಗಿ. ನಂಗೆ ಅನ್ಸ್ದಂಗೆ ಇವತ್ತು ಸಾಯಂಕಾಲಕ್ಕೆಲ್ಲ ಮುಗಿದೋಗುತ್ತೆ ನಾವು ಹೋಗೋಷ್ಟೊತ್ತಿಗೆಲ್ಲ. ವೈಟ್ ಪೇಂಟೆ ಹೊಡೆದು ಬಿಸಾಕ್ತಾನೆ.
ಫಿನಿಶ್ ಆಗ್ಬೋದು.
ಸದ್ಯಕ್ಕೆ ವೈಟ್ ಪೇಂಟ್ ಹೊಡ್ಸಿದ್ದಾಗದೆ ಅದು ಯಾವ ಥರ ಬಂದದ ನೋಡ್ರಿ ಆ ಫಿನಿಶಿಂಗು. ಟಾ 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 ನೋಡ್ರಿ, ವೈಟ್ ಲೈನ್ ಈ ಥರ ಬಂದದೆ. ನಂಗಂತೂ ಸಖತ್ತಾಗಿ ಅನಿಸ್ತಾ ಇದೆ. ನಿಮಗೆ ಯಾವ ಥರ ಅನಿಸ್ತಾ ಇದೆ ಕಮೆಂಟ್ ಮಾಡಿರಿ. ಚೆನ್ನಾಗಿದೆಯಲ್ಲ ಒಂಥರ? ಇಲ್ಲ ಇನ್ನು ಸ್ವಲ್ಪ ಮೇಲಕ್ಕೆ ಹಾಕ್ಸೋಣ, ಇದು ಸಾಕಲ್ಲ, ಇಲ್ಲಿ ಜಾಸ್ತಿ ಹೈಟ್ ಆಗ್ಬಿಟ್ಟಿರುತ್ತೆ, ಇಲ್ಲೇ ಚೆನ್ನಾಗಿದೆ.
ಹಾಂ,
ಸೊ ಇದು ಬ್ಯಾಕ್ ಸೈಡು ವೈಟ್ ಹಾಕ್ಸಿದ್ದೀನಿ, ಎಲ್ಲೋ ಲೈನ್ ಬರುತ್ತೆ, ಇಲ್ಲೂ ಎಲ್ಲೋ ಲೈನ್ ಬರುತ್ತೆ. ಸೊ ಇಲ್ಲಿನ ಕೆಲಸ ಮಾಡ್ತಾವ್ರೆ, ಇವ್ರು ಜಾಸ್ತಿ ಡಿಸ್ಟರ್ಬ್ ಮಾಡೋದು ಬೇಡ. ಬಂದು ನೋಡ್ರಿ, ಎಲ್ಲೋ ಎಲ್ಲೋ ಲೈನ್ ಹಾಕ್ತಾ ಹೊಡಿತಾವೆಲ್ಲ, ಎಣ್ಣೆ ಹಾಕೊಂಡು ಸರಿ ಹೊಡಿತಾವ್ರೆ. ಹಾಂ, ಹಿಂದೆ ಏನು ರೆಡ್ ಏನು ಹಾಕ್ಸ್ಬೇಕು ನಾವು, ಬೇಡಲ್ಲ. ಇದ್ರ ಮೇಲೆ ಏನು ಬರ್ತದೆ ಏನು ಬೇಡಲ್ಲ, ಸ್ಟಿಕ್ರಿಂಗ್ ಹಾಕ್ಸೋಣ ಸಾಕು.
ಇದಕ್ಕೇನು ಬೇಡ ನಾವು.
ಹಾಂ ಬೇಡ, ಅವ್ನು ರಬ್ಬರ್ ಹಾಕೊಂಡು ಅದೇ ಅದು ಬರೀ ರಾಯಲ್ಸು ಇರಲಿ ಸಾಕು.
Gowtham Royals ಅಂತ ಬರುತ್ತೆ, ಅದು ಹಂಗೆ ಬ್ಲ್ಯಾಕ್ ಪ್ಲಸ್ ರೆಡ್ಡು.
ಒಳಗಡೆ ಚೆನ್ನಾಗಿದೆಯಲ್ಲ ಇದು, ಒಣಗದ್ ನೆನ್ನೆ ಹೊಡೆದಿದ್ದು. ಮುಟ್ಟೆ ಮಾಡ್ಬೇಡ, ಹಿಂದ್ಕೊಳ್ಟೋದು, ಅಲ್ಲೇ ಮೂವ್ಮೆಂಟ್ ಅಡ್ಜಸ್ಟ್ಮೆಂಟ್ ಮಾಡಿಟ್ಟಿದ್ದೀನಿ. ಸೊ ಸಾಕು ಸದ್ಯಕ್ಕೆ ಸಾಕು ಬನ್ನಿ, ಈ ವ್ಲಾಗ್ ಇಷ್ಟೇ ಜಾಸ್ತಿ. ಹಾಂ, ಎಲ್ಲ ನನ್ನ ಹತ್ರ ಇರೋ ನಾಲ್ಕು ಗಾಡಿಯಲ್ಲಿ ಈ ಐದನೇ ಗಾಡಿ ಒಂಥರ ಯೂನಿಕ್ ಆಗಿ ಡಿಫ್ರೆಂಟ್ ಆಗಿದೆ. ಒಟ್ಟಾಗಿ ಇನ್ನೊಂದು ಏನು ಗೊತ್ತಾ, ಈ ಸತಿ ಆಯುಧ ಪೂಜೆ, ಹೋದ ಸತಿ ಆಯುಧ ಪೂಜೆಗೆ ಮೂರು ಗಾಡಿ ಇತ್ತು, ಈ ಸತಿ ಆಯುಧ ಪೂಜೆಗೆ ಮ್ಯಾಜಿಕ್ಕು ಹೆಂಗೆ
ಐದು ಗಾಡಿ. ನೆಕ್ಸ್ಟ್ ಐದು ಪೂಜೆಗ ಹತ್ತು ಗಾಡಿ ಇರುತ್ತೆ. ನಂದು ಹತ್ತು, ನಿಮ್ದು ಹತ್ತು, ಇಪ್ಪತ್ತು.
ಹಂಗೆ ಆಗಲಿ ಬರ್ರಿ. ಸದ್ಯಕ್ಕೆ ಸಾಕು ಬರ್ರಿ, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ. ಇನ್ನು ಕೆಲ್ಸಗಳು ಜಾಸ್ತಿ ಅವೆ, ಮನೆಗೆ ಹೋಗ್ಬೇಕು, ಸ್ನಾನ ಮಾಡೋಕು. ನೋಡಿ ಚಪ್ಪಲಿಗೆಲ್ಲ ಹೆಂಗಾಗ್ಬಿಟ್ಟೆ, ಮಳೆ ಬಿದ್ದೆಲ್ಲ ಫುಲ್ ಗಲೀಜಾಗ್ಬಿಡವೆ. ವೈಟ್ ಚಪ್ಪಲಿ ಅದಕ್ಕೆ ಹಾಕೊಂಬಂದಿಲ್ಲ ನಾನು, ಎಲ್ಲ ಫುಲ್ ಗಲೀಜಾಗ್ಬಿಟ್ಟಿತ್ತು.
ಬಟ್ಟೆ ಎಲ್ಲ ಒಂಥರ, ಕೂದಲು ಒಂಥರ.
ಹಾಂ, ಆ ಗಾಡಿಗೂ LIGHTING ಸ್ಟಾರ್ಟ್ ಮಾಡೋರೆ, ನಾನು LIGHTING ಎಲ್ಲ ಕೊಟ್ಟಿದ್ದಾಯ್ತು ಅವ್ರಿಗೆ, ಅವಾಗಲೇ ನೋಡೋಲ್ಲ. ಸೊ ಎಲ್ಲ ಆಗದೆ ನೋಡ್ರಿ.
ಏನಾಯ್ತು ಎಕ್ಸ್ಪ್ಲೇನ್ ಮಾಡಿದ್ದಾಯ್ತು.
ಅವಾಗಲೇ ಬಂದಿದ್ದ ಗಾಡಿ ಆಗಲೇ ಕೆಲಸನೇ ಮುಗ್ಸಾಕ್ತು, ಟಾಕ್ ಟಾಕ್ ಅಂತ ಹೆವಿ ಫಾಸ್ಟಪ್ಪ ಕೆಲಸ. ಅವಾಗಲೇ ಲಾಸ್ಟ್ ವ್ಲಾಗಲ್ಲಿ ಹೇಳ್ದಂಗೆ ನಿಮ್ದೇನು ಕೆಲ್ಸಗಳಿದ್ರೆ KARTHIK ENGINEERING ಬರ್ರಿ, ಬೇಗ ಬೇಗ ಕೆಲಸ ಆಗ್ತದೆ. ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀನಿ. ಅಜಯ್ ಎಷ್ಟೊತ್ತಿಗೆ ಬಂದು ಎಷ್ಟು ಬೇಗ ಆಗ್ತದೆ ಕೆಲಸಗಳು?
ನನ್ನ ಗಾಡಿ ಇಷ್ಟು ಬೇಗ ಮಾಡ್ತಾನೆ, ನಾನು ಎಕ್ಸ್ಪೆಕ್ಟೇಷನ್ ಇದ್ದಿಲ್ಲಪ್ಪ.
ಹಾಂ, ಸೊ ಅದಕ್ಕೆ ನೆಕ್ಸ್ಟ್ ಯಾರನ್ನ ನೀವು ಎಲೆಕ್ಟ್ರಿಕ್ ಇವಾಗ ಕೊಟ್ಟು ಇದು ಹೌದು.
ನೋಡಿ ಈ ಗಾಡಿ ನೋಡಿ, ಆವಾಗೆ ಬಿಟ್ಟು ಒಂದು ಇಪ್ಪತ್ತು ನಿಮಿಷ ಆಯಿತು.
ಇನ್ನೊಂದು ಹೇಳಬೇಕು ನೋಡ್ರಿ, ನಾವು ಬಂದು ಎಲ್ಲ ಹೇಳುವ ಆಲ್ರೆಡಿ ಎರಡು ನಮ್ಮ ಸಬ್ಸ್ಕ್ರೈಬರ್ಸ್ ಗಾಡಿಗಳು ಎರಡು ಒಂಥರ ಖುಷಿ ಆಗ್ತದೆ ನಮ್ಮ ಸಬ್ಸ್ಕ್ರೈಬರ್ಸ್ ಗಾಡಿಗಳು.
ಎಷ್ಟು ಬಿಟ್ಟು ಎಷ್ಟು ಮಿನಿಟ್ಸ್ ಆಯಿತು ಗಾಡಿ?
ಹಾಂ.
ಒಂದು ಹಾಫ್ ಆನ್ ಅವರ್ ಆವಾಗೆ ಸ್ಟಾರ್ಟ್ ಮಾಡೋರು.